Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯಾದ ದೇವರನ್ನು ಆರಾಧಿಸುವ, ಆತನ ಮಹಿಮೆ ಪಡಿಸುವ. ಓಕೆ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯ ಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿದ್ದು ನಿಮ್ಮನ್ನು ಸಂತೈಸ್ತಾನೆ, ಆದರಿಸ್ತಾನೆ. ಬನ್ನಿ, ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ನಾವು ಆರಾಧನೆ ಮಾಡುವ.
Praise the Lord. ಈ ಮುಂಜಾನೆ ವೇಳೆಯಲ್ಲಿ ನಮ್ಮ ತಂದೆಯಾದ ದೇವರನ್ನು ಆರಾಧಿಸುವ, ಹೃದಯಪೂರ್ವಕವಾಗಿ ಆತನನ್ನೇ ಆರಾಧಿಸೋಣ. ತಂದೆ ದೇವ, ತಂದೆ ದೇವ, ನನ್ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು. ತಂದೆ ದೇವ, ತಂದೆ ದೇವ, ನನ್ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು. ನನ್ನ ಪ್ರಿಯನೇ, ನನ್ನ ಪ್ರಾಣವೇ, ನಿನ್ನನ್ನಾರಾಧಿಸುವೆ. ನನ್ನ ಜೀವವೇ, ನನ್ನ ಸ್ನೇಹವೇ, ನಿನ್ನನ್ನಾರಾಧಿಸುವೆ. ನನ್ನ ಪ್ರಿಯನೇ, ನನ್ನ ಪ್ರಾಣವೇ, ನಿನ್ನನ್ನಾರಾಧಿಸುವೆ. ನನ್ನ ಜೀವವೇ, ನನ್ನ ಸ್ನೇಹವೇ, ನಿನ್ನನ್ನಾರಾಧಿಸುವೆ. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. ನಿನ್ನ ಪ್ರೀತಿ ವರ್ಣಿಸಲು ನನ್ನಿಂದಾಗದಯ್ಯ, ನಿನ್ನ ವರ್ಣಿಸಲು ಈ ಬದುಕು ಸಾಲದಯ್ಯ, ನಿನ್ನ ಪ್ರೀತಿ ವರ್ಣಿಸಲು ನನ್ನಿಂದಾಗದಯ್ಯ, ನಿನ್ನ ಕಾರ್ಯ ವರ್ಣಿಸಲು ಈ ಬದುಕು ಸಾಲದಯ್ಯ. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ತಂದೆ ದೇವಾ, ನನ್ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು. ನನ್ನ ಪ್ರಾಣ ಸ್ನೇಹಿತನೇ, ನಿನ್ನ ಸನ್ನಿಧಿ ಪರಿಮಳವೇ, ಸಿಹಿ ಜೇನಿಗಿಂತ ನಿನ್ನ ಪ್ರೀತಿ ಎಷ್ಟು ಮಧುರ. ನನ್ನ ಪ್ರಾಣ ಸ್ನೇಹಿತನೇ, ನಿನ್ನ ಸನ್ನಿಧಿ ಪರಿಮಳವೇ, ಸಿಹಿ ಜೇನಿಗಿಂತ ನಿನ್ನ ಪ್ರೀತಿ ಎಷ್ಟು ಮಧುರ. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ನನ್ನ ಆನಂದವೇ, ನಿನ್ ಮಡಿಲಲ್ಲಿ ನನಗೆ ಸುಖವು. ತಂದೆ ದೇವಾ, ತಂದೆ ದೇವಾ, ನನ್ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು. ತಂದೆ ದೇವಾ, ತಂದೆ ದೇವಾ, ನನ್ ಸರ್ವ ನೀನಯ್ಯ, ನೀನಿದ್ದರೆ ನನಗೆ ಸಾಕು.
ಪ್ರಿಯರೇ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೇತ್ರನು ಬರೆದ ಎರಡನೇ ಪತ್ರಿಕೆ 2ನೇ ಅಧ್ಯಾಯ 9ನೇ ವಚನ. ಇದನ್ನು ನಾವು ಓದಿ ಧ್ಯಾನ ಮಾಡುವ. ಕರ್ತನು ಭಕ್ತರನ್ನು ಕಷ್ಟದೊಳಗಿಂದ ತಪ್ಪಿಸುವುದಕ್ಕೂ ದುರ್ಮಾರ್ಗಿಗಳನ್ನು ನ್ಯಾಯ ತೀರ್ಪಿನ ದಿನದ ತನಕ ಶಿಕ್ಷಾ ಅನುಭವದಲ್ಲಿ ಇಡುವುದಕ್ಕೂ ಬಲ್ಲವನಾಗಿದ್ದಾನೆ. Praise God. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಕರ್ತನು ಭಕ್ತರನ್ನು ಕಷ್ಟದೊಳಗಿಂದ ತಪ್ಪಿಸುವುದಕ್ಕೂ ದುರ್ಮಾರ್ಗಿಗಳನ್ನು ನ್ಯಾಯ ತೀರ್ಪಿನ ದಿನದ ತನಕ ಶಿಕ್ಷಾ ಅನುಭವದಲ್ಲಿ ಇಡುವುದಕ್ಕೂ ಬಲ್ಲವನಾಗಿದ್ದಾನೆ. ಪ್ರಿಯರೇ, ಪ್ರತಿಯೊಬ್ಬರಿಗೂ ನಾವು ನೋಡ್ತೇವೆ, ತೀರ್ಪು ಸಿದ್ಧವಾಗಿದೆ. ಆದಾಮನ ಸಂಬಂಧದಲ್ಲಿ ಯಾರೆಲ್ಲ ಹುಟ್ಟಿದಾರೋ ಅವರಿಗೆ ತೀರ್ಪು ಇದೆ. ದೇವರ ವಾಕ್ಯ ಹೇಳ್ತದೆ, ತೀರ್ಪು ಸಿದ್ಧವಾಗಿದೆ. The judgment ಪ್ರತಿಯೊಬ್ಬರಿಗೆ. ಬಟ್ thank god, ಇವತ್ತು ಯೇಸು ಕ್ರಿಸ್ತನು 2000 ವರ್ಷಗಳ ಹಿಂದೆ ಆತನು ಈ ಲೋಕಕ್ಕೆ ಬಂದು, ಆತನು ಮನುಷ್ಯನಾಗಿ ಬಂದು, ಆತನು ಕ್ರೂಜೆಯಲ್ಲಿ ನಮಗೋಸ್ಕರ ಸತ್ತದ್ದು, ಬಾಧೆ ಅನುಭವಿಸಿತು, ಪ್ರಾಣ ಕೊಟ್ಟದ್ದು. ಏನಂತ ಹೇಳಿದರೆ, ನಮ್ಮ ಮೇಲಿದ್ದ ತೀರ್ಪನ್ನು ಆತನು ತನ್ನ ಮೇಲೆ ತೆಗೆದುಕೊಂಡ ಮತ್ತು ನಮ್ಮನ್ನು ಆ ತೀರ್ಪಿನಿಂದ ಬಿಡುಗಡೆ ಮಾಡಿದ. Praise God. ಆ ತೀರ್ಪಿನಿಂದ ಆತನು ಬಿಡುಗಡೆ ಮಾಡಿದ. ಯಾರು ಆತನು ನಂಬುವುದಿಲ್ಲವೋ ಅವರಿಗೆ ಆ ತೀರ್ಪು ಕಂಟಿನ್ಯೂ ಆಗಿರುತ್ತದೆ. ಬೇಕಾದರೆ ನಾವು ಒಂದು ವಚನವನ್ನು ಓದುವ, ಬಹಳ ಇಂಪಾರ್ಟೆಂಟ್. ಯೇಸು ಸ್ವಾಮಿಯಲ್ಲಿ ನಿಕೋದಮನಿಗೆ ಮಾತಾಡುವಂಥದ್ದು. ನಿಕೋದಮ ಯೋಹಾನ ಸುವಾರ್ತೆಯಲ್ಲಿ 3ನೇ ಅಧ್ಯಾಯ 16ನೇ ವಚನ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು, ಕೇವಲ ಪ್ರೀತಿಯನ್ನಿಟ್ಟಲ್ಲ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ತನ್ನ ಮಗನ ಮುಖಾಂತರ ಲೋಕಕ್ಕೆ ರಕ್ಷಣೆಯಾಗಬೇಕೆಂದು ಆತನು ಕಳಿಸಿಕೊಟ್ಟನೆ ಹೊರತು ತೀರ್ಪು ಮಾಡುವುದಕ್ಕಾಗಿ ಕಳಿಸಲಿಲ್ಲ. ದೇವರು ತನ್ನ ಮಗನ ಮೂಲಕ ಲೋಕಕ್ಕೆ ರಕ್ಷಣೆಯಾಗಬೇಕೆಂಬುದೇ ಕಳಿಸಿಕೊಟ್ಟನೆ ಹೊರತು ತೀರ್ಪು ಮಾಡುವುದಕ್ಕೆ ಕಳಿಸಲಿಲ್ಲ. ಇಲ್ಲಿ ಬೈಬಲ್ ಹೇಳ್ತದೆ. ಓಕೆ, 18ನೇ ವಚನ, ಆತನ ನಂಬುವವನಿಗೆ ತೀರ್ಪಾಗುವುದಿಲ್ಲ. ಆತನನ್ನು ನಂಬುವವರಿಗೆ ತೀರ್ಪಾಗುವುದಿಲ್ಲ. ಆದರೆ ನಂಬದವನಿಗೆ ದೇವರ ಒಬ್ಬನೇ ಮಗನ ಹೆಸರನ್ನು ನಂಬದೆ ಹೋದರಿಂದ ಆಗಲೇ ತೀರ್ಪು ಆಗಿ ಹೋಯಿತು. ಅಂದರೆ ಆ ತೀರ್ಪು ಕಂಟಿನ್ಯೂ ಆಯಿತು. ಯಾವಾಗ ಒಬ್ಬ ವ್ಯಕ್ತಿ ದೇವರ ಭಕ್ತನಾಗುತ್ತಾನಂತ ಹೇಳಿದರೆ ನಾವು ನೋಡ್ತೇವೆ, ಆತನು ಯೇಸು ಕ್ರಿಸ್ತನು ತಾನು ಹೊಂದಿದ ತೀರ್ಪನ್ನು ನನಗೋಸ್ಕರ ಹೊಂದಿದ್ದಾನೆ ಎಂದು ಯಾವ ವ್ಯಕ್ತಿ ಒಪ್ಪುತ್ತಾನೆ, ಅವನನ್ನು ತೀರ್ಪಿನಿಂದ ಬಿಡುಗಡೆ ಮಾಡುತ್ತಾನೆ. ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡಿದರೆ, the old testament ನೀವು ನೋಡಲಿಕ್ಕೆ ಹೋದರೆ ನಿಮಗೆ ಸಿಗ್ತದೆ. ಈ ಸ್ವಾಮಿಯೊಂದು ನಡೆದ ಘಟನೆಯನ್ನು ಹೇಳಿದ. ಯಾಕಂದರೆ ಯೇಸು ಸ್ವಾಮಿ ಮೊದಲೇ ಪರಲೋಕದಲ್ಲಿದ್ದ, ಆತನು ಭೂಲೋಕಕ್ಕೆ ದೇಹವನ್ನು ಧರಿಸಿಕೊಂಡು ಹೋದ, ಬಂದ. ಆತನು ಏನು ನೋಡಿದ್ದಾನೆ, ಕೇಳಿದ್ದಾನೆ, ಅದಕ್ಕೆ ಆತನು ಸಾಕ್ಷಿ ಕೊಟ್ಟ. ನಾವು ನೋಡ್ತೇವೆ, ಒಬ್ಬ ಶ್ರೀಮಂತ ವ್ಯಕ್ತಿ ಇದ್ದ ಮತ್ತೊಬ್ಬ ಬಡ ಲಾಜರಸ್. ಶ್ರೀಮಂತ ವ್ಯಕ್ತಿಯ ಹೆಸರು ಬೈಬಲಲ್ಲಿಲ್ಲ, ಶ್ರೀಮಂತನ ಹೆಸರು ಯೇಸುವಿನ ಬಾಯಲ್ಲಿಲ್ಲ, ಶ್ರೀಮಂತನ ಹೆಸರು ಅಬ್ರಹಾಮನ ಬಾಯಲ್ಲಿಲ್ಲ, ಶ್ರೀಮಂತನ ಹೆಸರು ಬೈಬಲಲ್ಲಿ ರೆಕಾರ್ಡ್ ಕೂಡ ಇಲ್ಲ, ಶ್ರೀಮಂತನ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಕೂಡ ಇಲ್ಲ. ಬಡ ಲಾಜರಸನ ಹೆಸರು ಯೇಸು ಸ್ವಾಮಿಯ ಬಾಯಲ್ಲಿದೆ, ಸತ್ಯವೇದದಲ್ಲಿದೆ, ಅಬ್ರಹಾಮನ ಬಾಯಲ್ಲಿದೆ, ಪರಲೋಕದಲ್ಲಿ ಬರೆಯಲ್ಪಟ್ಟಿದೆ. ಇವತ್ತು ನಾವು ಕೂಡ ಲಾಜರಸನ ಹೆಸರನ್ನು ನೋಡ್ತೇವೆ. ಇಬ್ಬರು ವ್ಯಕ್ತಿಗಳು ಭೂಲೋಕದಲ್ಲಿ ಹೇಗೆ ಜೀವಿಸ್ತಾ ಇದ್ದರು ಅಂತ ಯೇಸು ಸ್ವಾಮಿ ಹೇಳಿದ. ಒಬ್ಬನು ಐಶ್ವರ್ಯವಂತನಾಗಿದ್ದ, ಪಿತಾಂಬರ ಮೊದಲಾದ ಒಳ್ಳೊಳ್ಳೆಯ ಬಟ್ಟೆಗಳನ್ನು, ಕಾಸ್ಟ್ಲಿ ಬಟ್ಟೆಗಳನ್ನು ಹಾಕ್ತಾ ಇದ್ದ ಮತ್ತು ಎವ್ರಿ ಡೇ ಆತನು ಪಾರ್ಟಿ ಮಾಡ್ತಾ ಇದ್ದ. ಆತನು ಸೆಲ್ಫಿಶ್ ಲೈಫ್ ಜೀವಿಸ್ತಾ, ಅಂದರೆ ಆ ಜೀವಮಾನದಲ್ಲಿ ಕೊಟ್ಟಂಥ ವರ್ಷದಲ್ಲಿ ಕೇವಲ ಅವನಿಗೋಸ್ಕರ ಮಾತ್ರ ಅವನು ಜೀವಿಸ್ದ. Only he lived for himself, selfish life. ಇನ್ನೊಬ್ಬ ವ್ಯಕ್ತಿ ಇದ್ದ, ಲಾಜರಸ್. ಅವನ ಮನೆ ಬಾಗಿಲಲ್ಲಿ ಕೂತ್ಕೊಂಡು ಅವನು ಅವನ ಮೇಜಿನ ಅಡಿಯಲ್ಲಿ ಬಿದ್ದಂಥ ಎಂಜಲು ತುಂಡುಗಳನ್ನು ತಿಂದಾದರೂ ತನ್ನ ಹೊಟ್ಟೆ ತುಂಬಿಸ್ತೇನೆ ಅಂತ ಕಾಯ್ತಾ ಇದ್ದ ಬಡ ಲಾಜರಸ್. ಓಕೆ, ನಾವು ನೋಡ್ತೇವೆ, ನಾಯಿಗಳು ಬಂದು ಅವನ ಮೈಯಲ್ಲಿ ಆದ ಗಾಯಗಳನ್ನು ನೆಕ್ಕುತ್ತಾ ಇದ್ದರು. ನಾವು ನೋಡ್ತೇವೆ, ಒಂದು ದಿನ ಲಾಜರಸನು ಸತ್ತು ಹೋದ. ದೇವದೂತರು ಬಂದು ಅವನನ್ನು ಕರ್ಕೊಂಡೋಗಿ ಅಬ್ರಹಾಮನ ಎದೆಗೆ ಒರಗಿಸಿದರು. ಶ್ರೀಮಂತ ಮನುಷ್ಯ ಸತ್ತ. ನಾವು ನೋಡ್ತೇವೆ, ಅವನಿಗೆ ಉತ್ತರ ಕ್ರಿಯೆಗಳಾದವು. ಅವನಿಗೇನೆಲ್ಲ ಆಗಬೇಕು ಎಲ್ಲ ಆಯಿತು. ಬಟ್ ಈ ವ್ಯಕ್ತಿ ದೇಹ ಬಿಟ್ಟ ಕೂಡಲೇ ಪಾತಾಳಕ್ಕೆ ಹೋದ. ಪಾತಾಳಕ್ಕೆ ನಾವು ನೋಡ್ತೇವೆ, ಪಾತಾಳದಲ್ಲಿ ಇದ್ದ ಆ ವ್ಯಕ್ತಿಗೆ ಅಬ್ರಹಾಮನ ಪರಿಚಯ ಆಗ್ತದೆ. ಪಾತಾಳದಲ್ಲಿದ್ದ ವ್ಯಕ್ತಿಗೆ ಲಾಜರಸನ ಪರಿಚಯ ಆಗ್ತದೆ. ಪಾತಾಳದಲ್ಲಿದ್ದ ವ್ಯಕ್ತಿಗೆ ಆತನು ಯಾತನೆಯ ಸ್ಥಳದಲ್ಲಿ, ಇಬ್ಬರು ಕೂಡ ಪಾತಾಳ, ಇವನು ಯಾತನೆಯ ಸ್ಥಳದಲ್ಲಿದ್ದ, ಶಿಕ್ಷಾ ಅನುಭವದಲ್ಲಿ ಇದ್ದುದನ್ನು ನೋಡ್ತೇವೆ. ಅಲ್ಲಿಂದ ಅಬ್ರಹಾಮನೊಟ್ಟಿಗೆ ಮಾತಾಡ್ತಾನೆ, ಅವನಿಗೆ ಪರಿಚಯ ಆಗ್ತದೆ, ಮೆಮೊರಿಗೆ ಏನು ಕಡಿಮೆ ಆಗಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಆತನು ಭೂಲೋಕದಲ್ಲಿರುವಾಗ ಫಿಸಿಕಲಿ ಆತನು ಅಬ್ರಹಾಮನ ನೋಡಲಿಲ್ಲ.
ಬಟ್ ಅಲ್ಲಿ ಅವನಿಗೆ ನೋಡಿದ ಕೂಡಲೇ ಅಬ್ರಹಾಮನ ಪರಿಚಯ ಆಗ್ತದೆ. ಅಬ್ರಹಾಂ ತಂದೆ ಅಂತ ಕರೀತಾನೆ. ಓಕೆ, ಅಬ್ರಹಾಂ ತಂದೆ ಅಂತ ಕರೀತಾನೆ. ಈ ಉರಿಯಲ್ಲಿ ನನಗೆ ಬಾಯಾರಿಕೆ ಆಗ್ತದೆ, ಸಹಿಸಲಿಕ್ಕೆ ಆಗುವುದಿಲ್ಲ. ಆ ಲಾಜರಸನಾದರೂ ಇಲ್ಲಿ ಕಳುಹಿಸಿ ಆತನ ತೋರು ಬೆರಳಿಂದ ನನ್ನ ನಾಲಿಗೆಯನ್ನು ತಣ್ಣಗೆ ಮಾಡಲಿ ಅಂತ ಕೇಳಿದ. ಅವನೇನು ಪೆಪ್ಸಿ ಸೋಡಾ ಏನು ಕೇಳಲಿಲ್ಲ. ಬಟ್ ಅಲ್ಲಿ ಈ ವ್ಯಕ್ತಿ ನನ್ನ ನಾಲಿಗೆಯನ್ನು ತಣ್ಣಗೆ ಮಾಡಲಿ ಅಂತ ಹೇಳ್ತಾನೆ. ಲಾಜರಸನ್ನು ಬಂದು ನನ್ನ ನಾಲಿಗೆಯನ್ನು ತಣ್ಣಗೆ ಮಾಡಲಿ. ಆಗ ಅಬ್ರಹಾಮನು ಹೇಳ್ತಾನೆ, ಕಂದ ನೆನಪು ಮಾಡಿಕೊ, ನೀನು ಭೂಲೋಕದಲ್ಲಿ ಎಷ್ಟು ಸುಖವನ್ನು ಅನುಭವಿಸ್ತಿ. ಇಲ್ಲಿಯವರು ಅಲ್ಲಿಗೆ ಹೋಗ್ತೇನೆ ಅಂತ ಹೇಳಿದರೆ ಹೋಗಲಿಕ್ಕೆ ಆಗುವುದಿಲ್ಲ, ಅಲ್ಲಿಯವರು ಇಲ್ಲಿ ಬರ್ತೇನೆ ಅಂತ ಹೇಳಿದರೆ ಬರಲಿಕ್ಕೆ ಆಗುವುದಿಲ್ಲ. ಇಲ್ಲಿಯವರು ಅಲ್ಲಿ ಹೋಗ್ತೇನೆ ಅಂದರೆ ಇಲ್ಲಿ ನನಗೆ ಈ ಸ್ಥಳ ಬೇಡ ಆ ಸ್ಥಳ ಬೇಕು ಅಂತ ಹೇಳಿದರೆ ಹೋಗಲಿಕ್ಕೆ ಆಗುವುದಿಲ್ಲ. ಇನ್ನು ಅದು ಡಿಸಿಷನ್ ಭೂಲೋಕದಲ್ಲಿರುವಾಗ ಮಾತ್ರ. ಓಕೆ, ಬಟ್ ಅಲ್ಲಿಯವರು ಇಲ್ಲಿ ಬರಲಿಕ್ಕೆ ಆಗುವುದಿಲ್ಲ. ನಮ್ಮ ಮತ್ತು ನಿಮ್ಮ ಮಧ್ಯದಲ್ಲಿ ದೊಡ್ಡ ಒಂದು ಡೊಂಗರ ಇದೆ. ಓಕೆ, ಅಲ್ಲಿ ಎರಡು ಭಾಗಗಳು ನೋಡ್ತಾ ಇದ್ದೇವೆ. ಒಂದು ಭಾಗ ಅವರು ಕ್ರಿಸ್ತನ ಬರೋಣಗೋಸ್ಕರ ವೆಯ್ಟ್ ಮಾಡ್ತಿದ್ದರು. That is the first coming. ಆತನ ವಿಮೋಚಕನಾಗಿ ಬರುವಂಥದ್ದನ್ನು ಅವರು ವೆಯ್ಟ್ ಮಾಡ್ತಿದ್ದರು. ಇನ್ನೊಂದು ಭಾಗ ಅವರು ಕೂಡ ಶಿಕ್ಷಾ ಅನುಭವದಲ್ಲಿ ಬೆಂಕಿಯಲ್ಲಿ ಇದ್ದುಕೊಂಡು ಅವರು ನ್ಯಾಯ ತೀರ್ಪಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಬೈಬಲ್ ಹೇಳ್ತದೆ, ದೇವರು ತನ್ನ ಭಕ್ತರನ್ನು ಕಷ್ಟದೊಳಗಿಂದ ತಪ್ಪಿಸುವುದಕ್ಕೂ ಅನೀತಿವಂತರನ್ನು ನ್ಯಾಯ ತೀರ್ಪಿನ ತನಕ ಶಿಕ್ಷಾ ಅನುಭವದಲ್ಲಿ ಇಡುವುದಕ್ಕೂ ಶಕ್ತನಾಗಿದ್ದಾನೆ. ನಾವು ನೋಡ್ತೇವೆ ಒಂದು ಭಾಗ, ನಾವು ನೋಡ್ತೇವೆ ಅಬ್ರಹಾಂ ಮತ್ತು ಆತನ ಒಟ್ಟಿಗಿದ್ದ ಒಂದು ಭಾಗ ಅವರು ಎದ್ದಿದ್ದಾರೆ. ನಿಮಗೆ ಓದಿದರೆ ನಿಮಗೆ ಸಿಗ್ತದೆ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ. ಆತನು ಪ್ರಾಣವನ್ನು ಬಿಟ್ಟಾಗ ಭೂಕಂಪವಾಯಿತು, ದೇವಾಲಯದ ಪರದೆ ಮೇಲಿನಿಂದ ಕೆಳಗಿನವರೆಗೆ ಹರಿಯಿತು, ನಿದ್ದೆ ಹೋಗಿದ್ದ ಅನೇಕ ಭಕ್ತರ ಸಮಾಧಿಗಳು ತೆರೆಯಲ್ಪಟ್ಟವು, ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ನಾವು ನೋಡ್ತೇವೆ ಅವರ ದೇಹಗಳು ಎದ್ದವು. ಓಕೆ, ನಾವು ನೋಡ್ತೇವೆ ಅವರು ಕರ್ತನೊಟ್ಟಿಗೆ ಪರಲೋಕಕ್ಕೆ ಒಯ್ಯಲ್ಪಟ್ಟಿದ್ದಾರೆ. ಆದರೆ ಇನ್ನೊಂದು ಭಾಗ ಇದೆ ಯಾತನೆಯ ಸ್ಥಳದಲ್ಲಿ, ಅವರು ಇನ್ನೂ ಕೂಡ ಅಲ್ಲೇ ಇದ್ದಾರೆ. ಅವರು ನ್ಯಾಯ ತೀರ್ಪಿನ ತನಕ ಅವರು ಶಿಕ್ಷಾ ಅನುಭವದಲ್ಲಿ ಇದ್ದಾರೆ. ಅದಕ್ಕೆ ಯೇಸು ಸ್ವಾಮಿ ಕೂಡ ಒಂದು ಮಾತನ್ನು ಮಾತಾಡಿದ್ದು ನಾವು ನೋಡ್ತೇವೆ. ಯೋಹಾನ ಸುವಾರ್ತೆ 5ನೇ ಅಧ್ಯಾಯ 28ನೇ ವಚನ. ಅದಕ್ಕೆ ಆಶ್ಚರ್ಯ ಪಡಬೇಡ್ರಿ, ಸಮಾಧಿಗಳಲ್ಲಿರುವವರೆಲ್ಲರೂ ಆತನ ಧ್ವನಿಯನ್ನು ಕೇಳಿ ಎದ್ದು ಹೊರಗೆ ಬರುವ ಕಾಲ ಬರುತ್ತದೆ. ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ ಪುನರುತ್ಥಾನಾಗುವುದು, ಕೆಟ್ಟದನ್ನು ನಡೆಸಿದವರಿಗೆ ತೀರ್ಪಿಗಾಗಿ ಪುನರುತ್ಥಾನಾಗುವುದು. ನ್ಯಾಯ ತೀರ್ಪಿಗೆ ಪುನರುತ್ಥಾನ ಆಗ್ತದೆ. ಅದಕ್ಕೆ ಬೈಬಲ್ ಹೇಳುತ್ತದೆ, ದೇವರು ಕರ್ತನು ಭಕ್ತರನ್ನು ಎಲ್ಲ ಕಷ್ಟದೊಳಗಿಂದ ತಪ್ಪಿಸುವುದಕ್ಕೂ ಅನೀತಿವಂತರನ್ನು ನ್ಯಾಯ ತೀರ್ಪಿನ ತನಕ ಶಿಕ್ಷಾ ಅನುಭವದಲ್ಲಿ ಇಡುವುದಕ್ಕೂ ಶಕ್ತನಾಗಿದ್ದಾನೆ. ಇಲ್ಲಿ ಎರಡು ಗುಂಪುಗಳನ್ನು ಯೇಸುಸ್ವಾಮಿ ಮಾತಾಡಿದ. ಒಂದು, ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ ಪುನರುತ್ಥಾನ ಆಗ್ತದೆ, ಕೆಟ್ಟದನ್ನು ನಡೆಸಿದವರಿಗೆ ತೀರ್ಪಿಗಾಗಿ ಪುನರುತ್ಥಾನ ಆಗ್ತದೆ. ಸಮಾಧಿಗಳಲ್ಲಿ ಇರುವವರೆಲ್ಲರೂ ದೇವಕುಮಾರನ ಸ್ವರವನ್ನು ಕೇಳಿ ಹೊರಗೆ ಬರುವ ಕಾಲ ಬರುತ್ತದೆ. ಆದರೆ ಒಂದು ಗುಂಪು ಹೊರಗೆ ಬಂದಿದೆ. ನಾವು ನೋಡ್ತೀವಿ, ಎಲ್ಲ ಹಳೆ ಒಡಂಬಡಿಕೆಯ ಭಕ್ತರು. ಓಕೆ, ಇಲ್ಲಿ ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ. ನಿಮಗೆ ನಾನು ಓದ್ತೇನೆ, ನೀವು ಮೊದಲು ಕೂಡ ಕೇಳಿರ್ಬೋದು, ಓದಿರ್ಬೋದು. 27ನೇ ಅಧ್ಯಾಯ 52ನೇ ವಚನದಲ್ಲಿ, ಭೂಮಿ ಅದರಿತ್ತು, ಬಂಡೆಗಳು ಸೀಳಿ ಹೋದವು, ಸಮಾಧಿಗಳು ತೆರೆದವು, ನಿದ್ದೆ ಹೋಗಿದ ಅನೇಕ ಭಕ್ತರ ದೇಹಗಳು ಎದ್ದವು. ನಿದ್ದೆ ಹೋಗಿದ ಅನೇಕ ಭಕ್ತರ ಆತ್ಮಗಳು ಎದ್ದವು ಅಂತ ಹೇಳುವುದಿಲ್ಲ, ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು. ಅವರ ದೇಹಗಳು ಎಷ್ಟು ವರ್ಷದಿಂದ ಸಮಾಧಿಗಳಲ್ಲಿದ್ದವು, ಬಟ್ ಅವರ ಆತ್ಮ ಪಾತಾಳದಲ್ಲಿತ್ತು. ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ, ಇಂಥ ಅರಸನು ತಾನು ದೇಹವನ್ನು ಬಿಟ್ಟು ಪಿತೃಗಳ ಬಳಿಗೆ ಸೇರಿದಾಗ ಆತನ ದೇಹವನ್ನು ದಾವೀದ ನಗರದಲ್ಲಿ ಸಮಾಧಿ ಮಾಡಿದರು ಅಂತ ಹೇಳ್ತದೆ. ಓಕೆ, ಇದು ಲಾಂಗ್ ಸಬ್ಜೆಕ್ಟ್, ಬಟ್ ಇಂಪಾರ್ಟೆಂಟ್ ಕೆಲವು ಸಂಗತಿಗಳನ್ನು ನಾನು ನಿಮಗೆ ಇಲ್ಲಿ ಮಾತಾಡ್ತಾ ಇದ್ದೇನೆ. 2ನೇ ಅಧ್ಯಾಯ 9ನೇ ವಚನ, ನಾವು ಓದಿದ ವಚನ, 2 Peter 2 chapter 9 verse. ಆತನು ಭಕ್ತರನ್ನು ಕಷ್ಟದೊಳಗಿಂದ ತಪ್ಪಿಸೋದಕ್ಕೂ ಅನೀತಿವಂತರನ್ನು ನ್ಯಾಯ ತೀರ್ಪಿನ ತನಕ ಶಿಕ್ಷಾ ಅನುಭವದಲ್ಲಿ ಇಡುವುದಕ್ಕೂ ಆತನು ಶಕ್ತನಾಗಿದ್ದಾನೆ. ಇಲ್ಲಿ ಬೈಬಲ್ ಹೇಳ್ತದೆ, 27ನೇ ಅಧ್ಯಾಯ 52ನೇ ವಚನ, ಮತ್ತಾಯನ ಬರೆದ ಸುವಾರ್ತೆಯಲ್ಲಿ, ಭೂಮಿ ಅದರಿತು, ಬಂಡೆಗಳು ಸೀಳಿ ಹೋದವು, ಸಮಾಧಿಗಳು ತೆರೆದವು, ನಿದ್ದೆ ಹೋಗಿದ ಅನೇಕ ಭಕ್ತರ ದೇಹಗಳು ಎದ್ದವು ಮತ್ತು ಆತನು ಎದ್ದು ಬಂದ ಮೇಲೆ ಸಮಾಧಿಗಳೊಳಗಿಂದ ಹೊರಗೆ ಬಂದು ಪರಿಶುದ್ಧ ಪಟ್ಟಣದೊಳಗೆ ಹೋಗಿ ಅನೇಕರಿಗೆ ಕಾಣಿಸಿಕೊಂಡರು. ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ಯೇಸುವನ್ನು ರಕ್ಷಕನು ಒಡೆಯನೆಂದು ನೀನು ಅಂಗೀಕಾರ ಮಾಡಿದಾಗ ನೀನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದಿ. ನಂಬರ್ 1. ನಂಬರ್ 2, ಕ್ರಿಸ್ತನು ಎರಡನೇ ಸಾರಿ ಬರಲಿಕ್ಕಿದ್ದಾನೆ. ಕೊನೆಯ ತುತ್ತೂರಿಯ ಶಬ್ದಕ್ಕೆ ನಾವು ಕಣ್ಣ ರೆಪ್ಪೆ ಬಡಿವರಷ್ಟರೊಳಗೆ ನಾವು ಮಾರ್ಪಡುವೆವು. ಕರ್ತನು ತನ್ನ ಭಕ್ತರನ್ನು ಕಷ್ಟದೊಳಗಿಂದ ಬಿಡಿಸುವುದಕ್ಕೂ ಅನೀತಿವಂತರನ್ನು ನ್ಯಾಯ ತೀರ್ಪಿನ ತನಕ ಶಿಕ್ಷಾ ಅನುಭವದಲ್ಲಿ ಇಡುವುದಕ್ಕೂ ಶಕ್ತನಾಗಿದ್ದಾನೆ. Praise God. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ನೀವು ಇಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ this the right time. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. ಇನ್ನೊಂದು ವಿಷಯ ಏನಂತ ಹೇಳಿದರೆ, ಆ ಶ್ರೀಮಂತ ವ್ಯಕ್ತಿ ಅಲ್ಲಿ ಯಾತನೆಯ ಸ್ಥಳದಲ್ಲಿದ್ದ. ಸ್ಟಿಲ್ ಅವನು ಯಾತನೆಯ ಸ್ಥಳದಲ್ಲಿದ್ದಾನೆ, ಅವನು ಹೇಳಿಲ್ಲ. ನಮಗೊತ್ತು, ಇದು ಕೃಪೆಯ ಕಾಲ, ಇದು ಸಭೆಯ ಕಾಲ, ರಕ್ಷಣೆಯ ಕಾಲ, ಇದು ನಮ್ಮ ಕಾಲ. ನಾವು ನೋಡ್ತೇವೆ, ಇದು ಆದ ನಂತರ ಕ್ರಿಸ್ತನ ಬರೋಣದಲ್ಲಿ ರಹಸ್ಯ ಬರೋಣ ಅಂತ ಇದೆ. ಆ ರಹಸ್ಯ ಬರೋಣ ಆದ ನಂತರ 7 ವರ್ಷ ದಾನಿಯೇಲನು ಬರೆದ 70ನೇ ವಾರ ಅಂತ ಇದೆ. 70 ವೀಕ್ಸ್, 70ನೇ ವಾರ ಪ್ರಾರಂಭವಾಗ್ತದೆ. ಒಂದು ವಾರ ಅಂದರೆ 7 ವರ್ಷ. 3.5 ವರ್ಷ ಸಂಕಟ ಕಾಲ, 3.5 ವರ್ಷ ಮಹಾಸಂಕಟ ಕಾಲ. ಆಗ ಕ್ರಿಸ್ತ ವಿರೋಧಿಯು ಈ ಭೂಲೋಕವನ್ನು ಆಳುತ್ತಾನೆ. ಅದರ ನಂತರ 1000 ವರ್ಷ ಕ್ರಿಸ್ತನೊಂದಿಗೆ ನಾವು ಭೂಲೋಕದಲ್ಲಿ ಇಲ್ಲಿ ಆಳುವರಾಗಿದ್ದೇವೆ. ಆಗ ಸೈತಾನಿಗೆ 1000 ವರ್ಷ ಕಟ್ಟಲ್ಪಡುತ್ತಾನೆ, ಕಟ್ಟಿ ಹಾಕುವರು. ಆಗ ದ್ವೇಷ, ಮತ್ಸರ, ಹೊಟ್ಟೆಕಿಚ್ಚು, ಸಿಟ್ಟು, ಕೊಲೆ, ಅನಾಹುತ ಯಾವುದು ಕೂಡ ಇರುವುದಿಲ್ಲ. ಯಾಕಂದರೆ ಆತನು 1000 ವರ್ಷ ಕಟ್ಟಲ್ಪಡುತ್ತಾನೆ. ಅದರ ನಂತರ ನಾವು ನೋಡ್ತೇವೆ ನ್ಯಾಯ ತೀರ್ಪು. ಅಲ್ಲಿವರೆಗೆ ಅವರು ಶಿಕ್ಷಾ ಅನುಭವದಲ್ಲಿ ಇರುತ್ತಾರೆ. ಈಗ ಶ್ರೀಮಂತ ವ್ಯಕ್ತಿ ಯೇಸು ಸ್ವಾಮಿ ಹೇಳಿದ ಅವನು ಅಲ್ಲೇ ಇದ್ದಾನೆ. ಆದರೆ ಲಾಜರಸ್ ಅಬ್ರಹಾಮನೊಟ್ಟಿಗೆ ಆತನು ಎದ್ದಿದ್ದಾನೆ. ಸಮಾಧಿಗಳು ತೆರೆಯಲ್ಪಟ್ಟವು, ಒಂದು ಭಾಗ ಎದ್ದಿದೆ. ಇವರು ಸ್ಟಿಲ್ ಶಿಕ್ಷಾ ಅನುಭವದಲ್ಲಿ ಸ್ಟಿಲ್ ಇದ್ದಾರೆ. ಪ್ರಕಟಣೆ ಗ್ರಂಥದಲ್ಲಿ 20ನೇ ಅಧ್ಯಾಯದಲ್ಲಿ ನೀವು ಓದಿದರೆ ನಿಮಗೆ ಸಿಗ್ತದೆ. 4ನೇ ವಚನದಲ್ಲಿ ಓದ್ತೀನಿ. 20ನೇ ಅಧ್ಯಾಯ 4ನೇ ವಚನ, ಇದನ್ನು ಕ್ಲಿಯರಾಗಿ ಕೇಳ್ರಿ. ತರುವಾಯ ಸಿಂಹಾಸನಗಳನ್ನು ಕಂಡೆನು, ಅವುಗಳ ಮೇಲೆ ಜನರು ಕೂತಿದ್ದರು. ನ್ಯಾಯ ತೀರಿಸುವ ಅಧಿಕಾರ ಅವರಿಗೆ ಕೊಡಲ್ಪಟ್ಟು. ಇದಲ್ಲದೆ ಯೇಸುವಿನ ವಿಷಯವಾದ ಸಾಕ್ಷಿಯ ನಿಮಿತ್ತವಾಗಿಯೂ ದೇವರ ವಾಕ್ಯದ ನಿಮಿತ್ತವಾಗಿಯೂ ತಲೆ ಹೊಯ್ಸಿಕೊಂಡವರ ಆತ್ಮಗಳನ್ನು ಮೃಗಕ್ಕೂ ಅದರ ವಿಗ್ರಹಕ್ಕೂ ನಮಸ್ಕರಿಸದೆ ತಮ್ಮ ಹಣೆಯ ಮೇಲೆ ಮತ್ತು ಕೈಯ ಮೇಲೆ ಗುರುತು ಹಾಕಿಸಿಕೊಳ್ಳದೆ ಇರುವವರನ್ನು ಕಂಡೆನು. ಈ ಚಾಪ್ಟರ್ ಇಲ್ಲಿ ಬರೆಯಲ್ಪಟ್ಟದ್ದು 7 ವರ್ಷ ಮುಗಿದು ಹೋಗಿದೆ. ಕ್ರಿಸ್ತ ವಿರೋಧಿಯ 13ನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ. ಅವನು ಬಂದಾಗ ದೊಡ್ಡವರು, ಚಿಕ್ಕವರು, ಸಣ್ಣವರು ಎಲ್ಲರೂ ತಮ್ಮ ಹಣೆಯ ಮೇಲೆ ಮತ್ತು ಬಲಗೈಯ ಮೇಲೆ ಆ ಗುರುತನ್ನು ಹೊಂದಿರಬೇಕೆಂದು ಆಜ್ಞೆ ಕೊಡುತ್ತದೆ. ಯಾರಿಗೆ ಆ ಗುರುತು ಇಲ್ಲವೋ ಅವರು ಕ್ರಯ ವಿಕ್ರಯಗಳನ್ನು ನಡೆಸಲಿಕ್ಕೆ ಆಗುವುದಿಲ್ಲ. ಗುರುತು ಏನಂತ ಹೇಳಿದರೆ ಒಬ್ಬ ಮನುಷ್ಯನನ್ನು ಸೂಚಿಸುವ ಅಂಕೆ, ಅದು 666. It's a computer code number. ನಾವು ನೋಡ್ತೇವೆ. One who has a wisdom let him calculate that number ಅಂತ ಹೇಳ್ತೇವೆ. 13ನೇ ಅಧ್ಯಾಯ 18ನೇ ವಚನದಿಂದ ಓದಿದರೆ ನಿಮಗೆ ಸಿಗ್ತದೆ ಪ್ರಕಟಣೆ ಗ್ರಂಥ. ಓಕೆ, ಇಲ್ಲಿ ನಾವು ನೋಡ್ತೇವೆ, ಇಲ್ಲಿ ಈ ಸಮಯ ಆಗಿದೆ. ದೇವರ ವಾಕ್ಯದ ನಿಮಿತ್ತವಾಗಿ ತಲೆ ಇಸಿಕೊಂಡವರ ಆತ್ಮಗಳನ್ನು, ಅಂದರೆ 7 ವರ್ಷ ಸಂಕಟ ಕಾಲವನ್ನು ಹಾದು ಬಂದವರು. ಯಾಕಂದರೆ ಆ ಗುರುತನ್ನು ಹಾಕಿಸಿಕೊಳ್ಳದಿದ್ದರೆ ಆಗ ತಲೆ ಕಡಿತಾರೆ. ಓಕೆ, ಇವರ ತಲೆ ಆಲ್ರೆಡಿ ಹೋಗಿದೆ. ಇದನ್ನು ಯೋಹಾನನು ಆಲ್ರೆಡಿ 2000 ವರ್ಷಗಳ ಹಿಂದೆ ನೋಡಿದ್ದಾನೆ. ಮೃಗಕ್ಕೂ ಅದರ ವಿಗ್ರಹಕ್ಕೂ, ವಿಗ್ರಹ ಅಂದರೆ the image of the beast. Image ಅಂತ ಹೇಳಿದರೆ ರೋಬೋಟ್. ನಾವು ನೋಡ್ತೇವೆ ರೋಬೋಟಿಕ್. ನಿಮ್ಗೆ ಗೊತ್ತಾ, ಮೊನ್ನೆ ಎಲಾನ್ ಮಸ್ಕ್ ಎಂಬವರು 2023 ಮೇ 26ಕ್ಕೆ ಅವನು ತೆಗೆದಂಥ ಅದು ನ್ಯೂರೋಲಾಜಿ ಚಿಪ್, ನ್ಯೂರೋಲಿಂಕ್, ಆ ಚಿಪ್ಪನ್ನು ಆತನು ಕಂಡುಹಿಡಿದಿದ್ದ.
ಅದು ಮೇ 26ಕ್ಕೆ US government ಅದನ್ನು ಅಪ್ರೂವ್ ಮಾಡಿತ್ತು. ಮೊನ್ನೆ ಜನವರಿ 30 ನಾವು ನೋಡ್ತೇವೆ, ಅದನ್ನು ಫಸ್ಟ್ ಒಬ್ಬ ಮನುಷ್ಯನಿಗೆ ಅದು ಪ್ರಯೋಗ ಮಾಡಿತ್ತು. ಅದು ಸಹ ಮಾಡಿದ್ದು ರೋಬೋಟಿಕ್ ನಾವು ನೋಡ್ತೇವೆ. ಓಕೆ, ಆ ಚಿಪ್ ಹಾಕಿದ್ದು, ಬ್ರೈನಿಗೆ ಹಾಕುವ ಚಿಪ್, ಅದು ಸಕ್ಸಸ್ ಆಯಿತು. ಇದು ಪ್ರಾರಂಭ, ಇದು ಮೋಡಿಫೈ ಆಗ್ತದೆ. ಫಸ್ಟ್ ಅದನ್ನು ಅವರು ತೆಗೆದದ್ದು ಯಾಕಂತ ಹೇಳಿದರೆ, ಪ್ಯಾರಲೈಸ್ ಇದ್ದವರಿಗೆ ಅಥವಾ ಅಂಗದೋಷ ಇದ್ದವರಿಗೆ ಅವರು ಜಸ್ಟ್ ಥಿಂಕ್ ಮಾಡಿದರೆ ಸಾಕು, ಅಲ್ಲಿ ಫ್ಯಾನ್ ಆನ್ ಆಗ್ತದೆ. ಥಿಂಕ್ ಮಾಡಿದರೆ ಸಾಕು, ಪಂಪ್ ಚಾಲು ಆಗ್ತದೆ. ಥಿಂಕ್ ಮಾಡಿದರೆ ಸಾಕು, ಬೆಲ್ ಆಗ್ತದೆ. ಅದಕ್ಕೆ ಕನೆಕ್ಷನ್ ಆಗಿ ಅದನ್ನು ಹಾಕಿದವನು ಅರ್ಧ ಹ್ಯೂಮನ್ ಮತ್ತು ಅರ್ಧ ಆತನು ಮಿಷನ್ ಆಗಿರುತ್ತಾನೆ. ಅವನ ವಿಲ್ ಇನ್ನೊಬ್ಬರ ಕಂಟ್ರೋಲಲ್ಲಿರ್ತದೆ. ಇದನ್ನೇ ಅವರು ಪ್ರಾರಂಭ ಮಾಡಿದ್ದಕ್ಕೆ ಅದು ಡೆವಲಪ್ ಆಗ್ತದೆ. ಇದು ಆತನ ಬರೋಣಕ್ಕೆ ಇರುವಂಥ ಸೂಚನೆಗಳು. ಓಕೆ, ಅದು ಸೂಚನೆ ಆಗಿದೆ. ಮೃಗಕ್ಕೂ ಅದರ ವಿಗ್ರಹಕ್ಕೂ ನಮಸ್ಕರಿಸದೆ ತಮ್ಮ ಹಣೆಯ ಮೇಲೆ ಮತ್ತು ಕೈಯ ಮೇಲೆ ಗುರುತು ಹಾಕಿಸಿಕೊಳ್ಳದೆ ಇರುವವರನ್ನು ಕಂಡೆನು. ಅವರು ಜೀವಿತನಾಗಿದ್ದು 1000 ವರ್ಷ ಕ್ರಿಸ್ತನೊಂದಿಗೆ ಆಳಿದರು. 20ನೇ 5ನೇ ವಚನ ಇಂಪಾರ್ಟೆಂಟ್. ಮಿಕ್ಕ ಸತ್ತವರು ಆ 1000 ವರ್ಷ ತೀರುವ ತನಕ ಜೀವಿತರಾಗಿ ಏಳಿರಲಿಲ್ಲ. ಮಿಕ್ಕ ಸತ್ತವರು. ಇದೇ ಪ್ರಥಮ ಪುನರುತ್ಥಾನವು. ಪ್ರಥಮ ಪುನರುತ್ಥಾನದಲ್ಲಿ ಸೇರುವವನು ಧನ್ಯನು, ಪರಿಶುದ್ಧನೂ ಆಗಿದ್ದಾನೆ. ಇಂಥವರ ಮೇಲೆ ಎರಡನೇ ಮರಣಕ್ಕೆ ಅಧಿಕಾರವಿಲ್ಲ. ಆದರೆ ಅವರು ದೇವರಿಗೂ ಕ್ರಿಸ್ತನಿಗೂ ಯಾಜಕರಾಗಿ ಕ್ರಿಸ್ತನೊಂದಿಗೆ ಆ 1000 ವರ್ಷ ಆಳುವರು. ಆ 1000 ವರ್ಷಗಳು ತೀರಿದ ಮೇಲೆ 7ನೇ ವಚನ, ಸೈತಾನ್ನಿಗೆ ಸೆರೆಯಿಂದ ಬಿಡುಗಡೆ ಆಗುವುದು. ಅವನು ಹೊರಗೆ ಬಂದು ಭೂಮಿಯ 4 ದಿಕ್ಕುಗಳಿರುವ ಗೋಗ್ ಮಗೋಗ್ ಎಂಬ ಜನಾಂಗಗಳನ್ನು ಮರಳುಗೊಳಿಸಿ ಅವರನ್ನು ಯುದ್ಧಕ್ಕೆ ಕೂಡಿಸುವನು. ಅವರ ಸಂಖ್ಯೆಯು ಸಮುದ್ರ ಮರಳಿನಷ್ಟಿರುವುದು. ಅವರು ದೇಶದಲ್ಲೆಲ್ಲ ಹರಡಿಕೊಂಡು ದೇವಜನರ ದಂಡಿಗೂ ನಮ್ಮ ಪ್ರಿಯ ಪಟ್ಟಣಕ್ಕೂ ಮುತ್ತಿಗೆ ಹಾಕಿದರು. ಓಕೆ, ಇಲ್ಲಿ ನಾವು ನೋಡ್ತೇವೆ 11ನೇ ವಚನದಲ್ಲಿ ನಾನು ನಿಮಗೋಸ್ಕರ ಓದ್ತೇನೆ. ಆಮೇಲೆ ಬೆಳ್ಳಗಿರುವ ಮಹಾಸಿಂಹಾಸನವನ್ನು ಅದರ ಮೇಲೆ ಕೂತಿದ್ದಾತನನ್ನು ಕಂಡೆನು. ಪ್ರಕಟಣೆ ಗ್ರಂಥ 20ನೇ ಅಧ್ಯಾಯ 11ನೇ ವಚನ. ಆತನೆದುರಿನಿಂದ ಭೂಮಿ ಆಕಾಶಗಳು ಓಡಿ ಹೋಗಿ ಇನ್ನು ಕಾಣಿಸದೆ ಹಾಗಾದವು. ಇದಲ್ಲದೆ ಸತ್ತವರು, ದೊಡ್ಡವರು, ಚಿಕ್ಕವರು ಸಿಂಹಾಸನದ ಮೇಲೆ ನಿಂತಿರುವುದನ್ನು ಕಂಡೆನು. ಸಿಂಹಾಸನದ ಮುಂದೆ ನಿಂತಿರುವುದನ್ನು ಕಂಡೆನು. 12ನೇ ವಚನ ಪುನಃ ನಾನು ಓದ್ತೇನೆ. ಇದಲ್ಲದೆ ಸತ್ತವರಾದ ದೊಡ್ಡವರು ಚಿಕ್ಕವರು ಸಿಂಹಾಸನದ ಮುಂದೆ ನಿಂತಿರುವುದನ್ನು ಕಂಡೆನು. ಆಗ ಪುಸ್ತಕಗಳು ತೆರೆಯಲ್ಪಟ್ಟವು ಮತ್ತು ಜೀವಬಾಧ್ಯರ ಪಟ್ಟಿ ಎಂಬ ಇನ್ನೊಂದು ಪುಸ್ತಕವು ತೆರೆಯಲ್ಪಟ್ಟಿತು. ಆ ಪುಸ್ತಕಗಳಲ್ಲಿ ಬರೆದಿರುವ ಸಂಗತಿಗಳ ಆಧಾರದಿಂದ ಅವರವರ ಕೃತ್ಯಗಳ ಪ್ರಕಾರ ಸತ್ತವರಿಗೆ ನ್ಯಾಯ ತೀರ್ಪಾಯಿತು. ಸಮುದ್ರವು ತನ್ನೊಳಗಿದ್ದ ಸತ್ತವರನ್ನು ಒಪ್ಪಿಸಿತು. ಮೃತ್ಯು ಪಾತಾಳವು ತಮ್ಮ ವಶದಲ್ಲಿದ್ದ ಸತ್ತವರನ್ನು ಒಪ್ಪಿಸಿದವು. ಅವರಲ್ಲಿ ಪ್ರತಿಯೊಬ್ಬನಿಗೆ ಅವನವನ ಕೃತ್ಯಗಳ ಪ್ರಕಾರ ನ್ಯಾಯ ತೀರ್ಪಾಯಿತು. ಆಮೇಲೆ ಮೃತ್ಯು ಪಾತಾಳವು ಬೆಂಕಿಯ ಕೆರೆಗೆ ದೊಬ್ಬಲ್ಪಟ್ಟವು. ಆ ಬೆಂಕಿಯ ಕೆರೆಯೇ ಎರಡನೇ ಮರಣವು. ಯಾವನ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದಾಗಿ ಕಾಣಲಿಲ್ಲವೋ ಅವನ ಬೆಂಕಿಯ ಕೆರೆಗೆ ದೊಬ್ಬಲ್ಪಟ್ಟವು. That's the judgment.
ಜಡ್ಜ್ಮೆಂಟ್ನ ಮುಂದೆ ಇರುವಂಥ ತೀಕ್ಷ್ಣವಾದ ಬೆಂಕಿ. ಪ್ರಿಯರೇ, ನಾನು ನಿಮಗೆ ಎನ್ಕರೇಜ್ ಮಾಡುತ್ತೇನೆ. ಕರ್ತನು ಭಕ್ತರನ್ನು ಕಷ್ಟದೊಳಗಿಂದ ತಪ್ಪಿಸುವುದಕ್ಕೂ ಅನೀತಿವಂತರಿಗೆ ನ್ಯಾಯ ತೀರ್ಪಿನ ತನಕ ಶಿಕ್ಷಾ ಅನುಭವದಲ್ಲಿ ಇಡುವುದಕ್ಕೂ ಶಕ್ತನಾಗಿದ್ದಾನೆ. ಅದರಿಂದ ಇಷ್ಟರವರೆಗೆ ನೀವು ಯೇಸುವಿಗೆ ನಿಮ್ಮ ಜೀವಿತವನ್ನು ಒಪ್ಪಿಸಲಿಲ್ಲ, this the right time. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ, ನಿಮ್ಮ ಜೀವಿತವನ್ನು ಆತನಿಗೆ ಒಪ್ಪಿಸಿರಿ. ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ನಿಮ್ಮನ್ನು ಆತನು ಕಷ್ಟದೊಳಗಿಂದ ತಪ್ಪಿಸ್ತಾನೆ. ಒಂದು ವೇಳೆ ನೀವು ಆಲ್ರೆಡಿ ಯೇಸುವನ್ನು ಅಂಗೀಕಾರ ಮಾಡಿದ್ದೀರಿ, ನಮ್ಮ ಕರ್ತನು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ವಿಷಯವಾದ ಜ್ಞಾನವನ್ನು ಹೊಂದಿದವರು, ಪ್ರಪಂಚದ ಲೋಕದ ಮಲಿನತ್ವದೊಳಗಿಂದ ತಪ್ಪಿಸಿಕೊಂಡವರು, ಪುನಃ ಅದಕ್ಕೆ ಸಿಕ್ಕಿಸಿಕೊಳ್ಬೇಡ್ರಿ. ದೃಢವಾಗಿ ನಿಲ್ಲಿರಿ ಕರ್ತನಿಗೋಸ್ಕರ. Will pray for you. ನಾನು ನಿಮಗೋಸ್ಕರ ಪ್ರಾರ್ಥನೆಯಲ್ಲಿ ಲೀಡ್ ಮಾಡ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ನೀನು ನನ್ನ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನನಗೋಸ್ಕರ ಕಳಿಸಿದಿ. ಆತ ನನಗೋಸ್ಕರ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನನಾದನೆಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ ಮತ್ತು ಬಾಯಿಂದ ನಾನು ಅರಿಕೆ ಮಾಡುತ್ತೇನೆ, ಯೇಸುವೇ ನನ್ನ ಕರ್ತನೆಂದು. ನಾನು ನಂಬುತ್ತೇನೆ, ನಾನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇನೆ. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾನು ಹೊಂದುತ್ತೇನೆ. ನಾನು ನಂಬುತ್ತೇನೆ, ನನಗೆ ಬಿಡುಗಡೆ ಆಯಿತು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮಗೋಸ್ಕರ ಸ್ತೋತ್ರ. We believe O God. ತಂದೆ, ನೀನು ವಚನದಲ್ಲಿ ಮಾತಾಡಿದ ನಿನ್ನ ಭಕ್ತರನ್ನು ಕಷ್ಟದೊಳಗಿಂದ ತಪ್ಪಿಸುವುದಕ್ಕೂ ನೀನು ಶಕ್ತನಾಗಿದ್ದೆ. ಯಾರೆಲ್ಲ ಈ ವಾಕ್ಯ ಕೇಳ್ತಾ ಇದ್ದರು ಅವರೆಲ್ಲರೂ ಸೀರಿಯಸ್ ಆಗಿ ನಿಲ್ಲಿ. ನಿನ್ನ ಬರೋಣಕ್ಕೆ ಅವರು ತಮ್ಮನ್ನೇ ತಾವು ಸಿದ್ಧಪಡಿಸಿಕೊಳ್ಳಲೆಂದು ಪ್ರಾರ್ಥಿಸ್ತಾ ಇದ್ದೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. Thank you Lord. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ಅವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು ಯೇಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ಸಂಜೆ ಆನ್ಲೈನ್ನಲ್ಲಿ ಫೇಸ್ಬುಕ್, ಯೂಟ್ಯೂಬಲ್ಲಿ ನಾನು ಮಾತಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ಜಾಯ್ನ್ ಆಗಿ. ವೆಬ್ಸೈಟ್ ಇದೆ wordofvictory.in ಅಂತಂದರೆ 4 ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ. ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ Kannada, English, Hindi, Konkani. Okay, continue ಆಗಿ ಜಯದ ವಾಕ್ಯ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ನೀವು ವೀಕ್ಷಿಸಿರಿ. ಆಮೆನ್.